ಕಣಿ ಏತಿನವ ಕಣಿ, ಕಣಿ ಏತಿನವ ಕಣಿ, ಹಿಂದಾಗುವುದು ಮುಂದಾಗುವುದು ಎಲ್ಲ ಹೇಳ್ತೀನಿ. ಬರ್ರವ ಬರ್ರಿ, ಕಣಿ ಹೇಳ್ತೀನವ ಬರ್ರಿ.
ನೀನ್ ಕಣಿ ಹೇಳ್ತೀಯೇನವ?
ಹೇಳ್ತೀನವ ಹೇಳ್ತೀನಿ, ಕಣಿ ಹೇಳ್ತೀನಿ.
ನೀನ್ ಸುಳ್ಳು ಹೇಳ್ತೀಯೋ ಸತ್ಯ ಹೇಳ್ತೀಯೋ?
ನಾನು ಸತ್ಯನೇ ಹೇಳ್ತೀನವ, ನನ್ ಬಾಯಾಗ ಚಾಮುಂಡಿ ದೇವಿ ಅದಾಳ, ನಾನು ಹೇಳಿದ್ದು ಸತ್ಯನೇ ಆಗತ್ತ.
ಹಂಗಂದ್ರೆ ಹೇಳವ, ಹೇಳ.
ಆಯ್ತವ ಆಯ್ತು. ಹಾ, ನಿನ್ನ ನೋಡಿದ ಗುಟ್ಲನ ಗೊತ್ತಾತು ನೀ ಕಲ್ತಿದ್ದು ಅಜಯ್ ಸರ್ ಕೈಯಾಗ ಅಂತ. ನಿನ್ ನೀನು ಇಷ್ಟೇ ಪ್ರಯತ್ನ ಪಡವ, ನಿನಗ ಮುಂದೊಂದು ಜಾಬ್ ಆಗತ್ತ. ನಿಂಗ ಕಂಕಣ ಬಲ ಕೂಡಿ ಬಂದೈತವ, ಕಂಕಣ ಬಲ. ನಿಂಗ ಒಳ್ಳೇದಾಗತ್ತವ, ಒಳ್ಳೇದಾಗತ್ತ. ಈಗಾರ ನಂಬಿಕೆ ಬಂತಿಲ್ಲವ ನನ್ ಕಣಿ ಮೇಲೆ ನಿನಗ?
ನನ್ಗೊಬ್ಬಾಕಿಗೆ ಹೇಳಿದ್ರೆ ಹೆಂಗವ?
ಮತ್ತ ಇನ್ನ ಯಾರಿಗೆ ಹೇಳ್ಬೇಕವ ನಿನಗ?
ನಮ್ ತಮ್ಮದನವ, ತಮ್ಮಗೆ ಹೇಳ್ಬೇಕು.
ಏ ಸುಮ್ ಕೂಡ್ರು, ನಾನ್ ಇವಾಗ ತಾನೇ ದೇವಲೋಕದಿಂದ ಬಂದೀನಿ, ನನ್ನನ್ ಮತ್ತೆ ಅಲ್ಲಿಗೆ ಕಳ್ಸೋ ಕಾಣ್ತಾ ಇದ್ದೀರಾ?
ನೀ ಏನ್ ಸುಳ್ಳು ಹೇಳ್ತೀಯೋ ಸತ್ಯ ಹೇಳ್ತೀಯೋ ಅಂತ ಕುತೂಹಲದಿಂದ ಕಾಯಕ್ ಕುಂತಾರವ್ರು.
ಏ ತಡಿಯವ ತಡಿ, ನನ್ ಕಣಿ ಮೇಲ ನಿನಗ್ ಸಂಶಯ ಐತಿ, ನಿಮ್ಮೆಲ್ಲರಿಗೂ ಸಂಶಯ ಐತಿ.
ನಂಬೇಡ್ರಿಪ್ಪ ನಂಬೇಡ್ರಿ, ಇಂಥವ್ರೆಲ್ಲ ಹಣದ್ಗೋಸ್ಕರ ಏನಾದ್ರೂ ಮಾಡ್ತಾರೆ.
ಕರಿಯವ್ವ ಕರಿ, ಆ ನಿಮ್ ತಮ್ಮನ್ ಕರಿ, ಕಣಿ ಹೇಳ್ತೀನಿ.
ತಮ್ಮ, ಏ ತಮ್ಮ, ಬಾರೋ ತಮ್ಮ.
ಎಲ್ಲದನೆವ್ವ ನಿಮ್ ಮುದ್ದು ತಮ್ಮ?
ಬರ್ತಾನ್ ತಡಿ ಏ ಅವ್ವ.
ಏನಪ್ಪ ನಿನಗ ಕಣಿ ಹೇಳ್ಬೇಕಾ?
ಹ್ಞೂ ಕೊರು ಹ್ಞೂ ಕೊರುವಂಜಿ.
ಹೇಳ್ತೀನಪ್ಪ ಹೇಳ್ತೀನಿ, ಕಣಿ ಹೇಳ್ತೀನಿ. ನಿನ್ನ ನೋಡಿದ ಗುಟ್ಲನ ಗೊತ್ತಾತ, ನೀನು ಡಾಕ್ಟರ್ ಕೋರ್ಸ್ ಓದಾಕತ್ತೀಯಪ್ಪ, ಡಾಕ್ಟರ್ ಕೋರ್ಸ್.
ಹ್ಞೂ ಕೊರುವಂಜಿ, ಅದು ನಿಂಗೆ ಹೆಂಗ್ ಗೊತ್ತಾತು?
ನಾನಾ ದೇವಲೋಕದಿಂದ ಬಂದಿನಪ್ಪ, ದೇವಲೋಕದಿಂದ. ನನಗೆಲ್ಲ ಗೊತ್ತಾಗತ್ತಪ್ಪ, ಎಲ್ಲ ಗೊತ್ತಾಗತ್ತ. ನೀನು ಇಷ್ಟೇ ಪ್ರಯತ್ನ ಪಡಪ್ಪ, ಇಡೀ ಕಾಲೇಜ್ಗೆ ರ್ಯಾಂಕ್ ಬರ್ತೀನಿ. ಹಂಗ ನಿನಗ ಒಂದು ಹಾಸ್ಪಿಟಲ್ ಕಟ್ಟಿಸಿ ಬಡ ಬಗ್ಗರಿಗೆ ಸೇವೆ ಮಾಡ್ತೀಯಪ್ಪ, ನೀ ಸೇವೆ ಮಾಡ್ತಿ, ನಿನಗ ಒಳ್ಳೇದಾಗತ್ತಪ್ಪ. ನಿನಗ ಎಂ ಬಿ ಬಿ ಎಸ್ ಓದಿದ ಹುಡುಗಿ ಸಿಗ್ತಾಳಪ್ಪ, ಹುಡುಗಿ ಸಿಗ್ತಾಳ.
ಹ್ಞೂ ಕೊರವಂಜಿ, ನನ್ನ ಆಸೆನೂ ಅದೇ ಐತಿ.
ಏನವ್ವ ತಂಗಿ? ಆಯ್ತಪ್ಪ, ನಿನಗೆ ಒಳ್ಳೇದಾಗ್ಲಿ. ಏನವ್ವ ತಂಗಿ, ಈಗಾರ ನಂಬಿಕೆ ಬಂತಿಲ್ಲ ನನ್ ನಿನಗ್ ನನ್ ಕಣಿ ಮೇಲೆ?
ಅವ ಎಂ ಬಿ ಬಿ ಎಸ್ ಓದ್ತಾನಂತ ಎಲ್ಲರಿಗೂ ಗೊತ್ತು.
ಮತ್ತಿನ್ನ ಏನ್ ಹೇಳ್ಬೇಕವ್ವ ನಿನಗ?
ನಮ್ಮಣ್ಣದ ನಮ್ಮ ಅಣ್ಣಗೆ ಹೇಳ್ಬೇಕವ.
ಏ ಕರಿಯವ್ವ, ಕರಿ ನಿಮ್ಮ ಅಣ್ಣನ್ನ.
ಏ ಅಣ್ಣ, ಏ ಅಣ್ಣ, ಬಾರೋ ಅಣ್ಣ.
ಏನಪ್ಪ ತಮ್ಮ, ನಿನ್ ಕಣಿ ಕೇಳ್ತೀಯಾ?
ಹ್ಞೂ ಕೊರವಂಜಿ.
ಆಯ್ತ್ ಕೂಡಪ್ಪ.
ನಿನ್ನು
ನಿನಗ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೊತ್ತೇನಪ್ಪ?
ಹ್ಞೂ ಕೊರವಂಜಿ.
ಅವಂಗ ಕೈ ನೋಡಿ ನಾ ಕಣಿ ಹೇಳಿದ್ದೆ, ನೀನು ಮುಂದ ಈ ರಾಜ್ಯದ ಮುಖ್ಯಮಂತ್ರಿ ಅಕ್ಕಿ ಅಂತ. ನಾ ಹೇಳ್ದಂಗ ಅವ ಕರೆ ಅಂದ್ರ ಮುಖ್ಯಮಂತ್ರಿ ಆದ ನೋಡು. ನಿನ್ ಬಾಳ್ನಾಗೂ ಅದೇ ಐತಪ್ಪ, ಅದೇ ಐತಿ.
ಅಂಥದ್ದೇನಾಗತ್ ಕೊರವಂಜಿ?
ನೀನು ಸಿದ್ದರಾಮಯ್ಯನ ನಂತರ ಮುಖ್ಯಮಂತ್ರಿ ಅಕ್ಕಿಯಪ್ಪ, ಮುಖ್ಯಮಂತ್ರಿ ಅಕ್ಕಿ.
ಆಯ್ತು ಕೊರವಂಜಿ, ನನ್ನ ಆಸೆನೂ ಅದೇ ಐತಿ.
ಏನವ ತಂಗಿ, ನಿನ ಕಣಿ ಹೇಳ್ಸ್ಕೊಂಡಿ, ನಿಮ್ ತಮ್ಮ ಕಣಿ ಹೇಳ್ಸ್ಕೊಂಡಿ, ನಿಮ್ಮ ಅಣ್ಣ ಕಣಿ ಹೇಳ್ಸ್ಕೊಂಡಿ, ನನಗ ಸಾವಿರದ ಒಂದ್ ರೂಪಾಯಿ ದಕ್ಷಿಣೆ ಕೊಡವ.
ಅವ ಸಿದ್ರ ಅವ ಮುಖ್ಯಮಂತ್ರಿ ಆಗಿನ್ ಕೊಡ್ತೀನಿ ತಗೋರವ.
ಏನವ, ನಿಮ್ ಮೂವರ್ಗೆ ಕಣಿ ಹೇಳ್ಸ್ಕೊಂದಿಂದನು ನೀನ ರೊಕ್ಕ ಕೊಡೋದಿಲ್ಲ?
ಅಣ್ಣ ಕೊಡು ಅಣ್ಣ.
ತಗೋ ತಂಗಿ, ನೀನೇ ಕೊಡು.
ತಗೋ ಕೊರವಂಜಿ.
ಆಯ್ತಪ್ಪ, ನಿಮ್ಗ್ ಒಳ್ಳೇದಾಗ್ಲಿ.